ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ಬೇಲೂರಿಗೆ ಕರ್ಕೊಂಡ್ಬಂದಿದ್ದೀನಿ. ಬನ್ನಿ, ಬೇಲೂರಿನ ಚೆನ್ನಕೇಶವರ ದೇವಸ್ಥಾನವನ್ನ ನೋಡೋಣ ಹಾಗೂ ಆ ದೇವರ ಹಿನ್ನೆಲೆ ಕಥೆ ಏನು ಎಂಬುದನ್ನ ತಿಳ್ಕೊಳ್ಳೋಣ.
ಇವತ್ತು ನಾನು ನಿಮ್ಮನ್ನ hassan ಜಿಲ್ಲೆಯ ಬೇಲೂರಿಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನಾವು 14ನೇ ಶತಮಾನದ ಹೊಯ್ಸಳರ ವಾಸ್ತುಶಿಲ್ಪದ ಕಲೆಯನ್ನ ನೋಡಬಹುದಾಗಿದೆ. ಈ ಶಿಲ್ಪಕಲೆಯು ಬಳಪದ ಕಲ್ಲಿನಲ್ಲಿ ನಿರ್ಮಾಣವಾಗಿದೆ. ಇದು ವಿಷ್ಣುವಿನ ದೇವಾಲಯವಾಗಿದ್ದು, ಆದರೆ ಇದನ್ನ ಆಡುಭಾಷೆಯಲ್ಲಿ ಚೆನ್ನಕೇಶ್ವರ ಎಂದು ಹೇಳಲಾಗುತ್ತೆ. ನಾರಾಯಣನನ್ನ ಕೇಶವಾದಿ ಶ್ರೀಕೃಷ್ಣ ಎಂದು ಕರೆಯಲಾಗುತ್ತೆ. ಕೇಶವನನ್ನ ಚೆನ್ನಕೇಶವ ಅಂತ ಕರೆದಿದ್ದು ಹೇಗೆ ಅಂದರೆ, ಇಲ್ಲಿರುವ ಮೂರ್ತಿಯು ಬಹಳ ಸುಂದರವಾಗಿದೆ. ಸುಂದರ ಅಂದರೆ ಕನ್ನಡದಲ್ಲಿ ಚೆನ್ನ ಅಂತ ಅರ್ಥ. ಅದಕ್ಕೆ ಚೆನ್ನಕೇಶ್ವರ ಎಂದು ಆಡು ಭಾಷೆಯಲ್ಲಿ ಪ್ರಸಿದ್ಧಿಯಾಗಿದೆ.
ಕೈಕಾಲು ಬೆರಳು ಉಗುರುಗಳು ನೋಡಿ ಎಷ್ಟು ಸುಂದರವಾಗಿದೆ. ಮತ್ತು ಕೈ ಕಾಲು ಬೆರಳು ಉಗುರುಗಳು ಹೇಗೆ ತೋರಿಸುತ್ತೆ. Each finger we have the ring. Look at the filigree works, paper cutting ಇದೆ ಕಾಣುತ್ತಾ? ಇದೊಂದು ಅದ್ಭುತವಾದ ನಾಟ್ಯ, ಇದು ಭರತನಾಟ್ಯದ ಒಂದು ನಾಟ್ಯ ಮೋಹಿನಿ. ಇಲ್ಲಿ ಒಂದು ಹಲ್ಲಿ ಇದೆ ನೋಡಿ, ಕಾಣುತ್ತಲ್ಲ? ಹಲ್ಲಿಯ ಬಾಯಿತ ಹಲಸಿನ ಹಣ್ಣಿದೆ, ಜಾಕ್ ಫ್ರೂಟ್ ಅಂತ. ಅದ್ರ ಮಧ್ಯೆ ಒಂದು ಸಣ್ಣ ಚುಕ್ಕಿ ಇಟ್ಟಿದ್ದಾರೆ. That is not ಚುಕ್ಕಿ, ಅದು ಮಕ್ಕಿ.
ತಲಕಾಡನ್ನ ಚೋಳರು ಆಕ್ರಮಿಸಿರ್ತಾರೆ. ಅವರ ಮೇಲೆ ವಿಜಯ ಸಾಧಿಸಿ ಆ ಸಂಕೇತವಾಗಿ vishnuvardhana ನು ಈ ದೇವಾಲಯನ ನಿರ್ಮಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇಲ್ಲಿ ಇನ್ನೊಂದು ವಿಶೇಷವೇನೆಂದ್ರೆ ಕೇವಲ 3 ಕಡೆ ತಾಗಿ ಆಕಾಶ ಕಡೆ ಮುಖ ಮಾಡಿ ನಿಂತಿರೋ 40 ಅಡಿ ಎತ್ತರದ ಧ್ವಜಸ್ತಂಭವಿದೆ.
ಹೌದಿಲ್ಲ? ಗರುಡ ಅಂದ್ರ ವಿಷ್ಣುವಿನ ವಾಹನ. ಹೀಗಾಗಿ ಇದು ಒಂದು ವಿಷ್ಣು ದೇವಾಲಯ. ಹಂಗದಂದ್ರ ಹೊರಗಡೆನೆ ಬಹಳ ಸರಿಯಾಗದ, ಒಳಗಡೆಕ್ಕಿಂತ. ಬೇಲೂರು ಹೊರಗಡೆ ನೋಡ್ಬೇಕಂತ, ಹಳೆಬೀಡು ಒಳಗಡೆ ನೋಡ್ಬೇಕು. ಯಾಕಂದ್ರೆ ಹಳೆಬೀಡು ಒಳಗ್ ಸರಿಯಾಗದ, ಬೇಲೂರ ಹೊರಗೆ ಸರಿಯಾಗದ.
1117ರಲ್ಲಿ ಈ ನಿರ್ಮಾಣ ಕಾರ್ಯ ಶುರುವಾಗಿದ್ದು ಸತತ 103 ವರ್ಷಗಳ ಕಾಲ ಈ ನಿರ್ಮಾಣದ ಕಾರ್ಯ ಮಾಡಿ ಮುಗಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಈ ದೇವಾಲಯವನ್ನ ಹೊಯ್ಸಳದ ಅರಸ vishnuvardhana ತನ್ನ ಗುರುವಿಗೆ ಸಮರ್ಪಿಸೋದಕ್ಕೆ ನಿರ್ಮಿಸಿರುವುದು ಅಂತನೂ ಹೇಳ್ತಾರೆ. ಬೇಲೂರಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.